ಸ್ನೇಹಿತರೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹೆಚ್ಚುವರಿ ಪ್ರಕ್ರಿಯೆಗಳನ್ನ ಕೈಗೊಳ್ಳತಕ್ಕಂಥ ಸಂದರ್ಭದಲ್ಲಿ ಪರಿಗಣಿಸಲು ಕೋರಿರ್ತಕ್ಕಂಥ ಅಂಶಗಳು ಮತ್ತು ಇದಕ್ಕೆ ಇಲಾಖೆ ನೀಡಿರುವ ಸ್ಪಷ್ಟೀಕರಣಗಳನ್ನು ನೋಡ್ತಾ ಹೋಗೋಣ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವ ತಿಂಗಳಲ್ಲಿ ಮಕ್ಕಳ ಸಂಖ್ಯೆ ಮಕ್ಕಳ ದಾಖಲಾತಿ ಸಂಖ್ಯೆ ಹೆಚ್ಚಿರುತ್ತದೆ, ಆ ಸಂಖ್ಯೆ ಆಧಾರದ ಮೇಲೆ ಹೆಚ್ಚುವರಿ ಶಿಕ್ಷಕರು ಗುರುತಿಸಿ ಹೆಚ್ಚುವರಿ ಪ್ರಕ್ರಿಯೆ ಮಾಡಬೇಕು ಅಂತ ವಿನಂತಿ ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಕೆ ಸಿ ಎಸ್ ಆರ್ ಶಿಕ್ಷಕರ ವರ್ಗಾವಣೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ ನಿಯಮದಂತೆ ಡಿಸೆಂಬರ್ ಅಂತ್ಯಕ್ಕೆ ಮಕ್ಕಳ ಸಂಖ್ಯೆ ಪರಿಗಣಿಸಲಾಗಿದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದೆ. ಇನ್ನು ಶಾಲೆಯಲ್ಲಿ ಹೆಚ್ಚುವರಿ ಎಂದು ಗುರುತಿಸಿದ ಶಿಕ್ಷಕರ ಬದಲಾಗಿ ಯಾರಾದರೂ ವಿಲ್ಲಿಂಗ್ನೆಸ್ ಕೊಟ್ಟು ಹೆಚ್ಚುವರಿಯಾಗಿ ಸ್ಥಳಾಂತರ ಹೊಂದಲು ಇಚ್ಛಿಸಿದರೆ ಅಂಥವರಿಗೆ ಅವಕಾಶ ನೀಡಬೇಕು ಅಂತಕ್ಕಂಥ ಮನವಿ ಮಾಡಲಾಗಿತ್ತು. ಈ ರೀತಿ ಮಾಡಲು ನಿಯಮಗಳಲ್ಲಿ ಅವಕಾಶವಿಲ್ಲ ಅಂತ ಇಲಾಖೆ ಸ್ಪಷ್ಟನೆ ನೀಡಿದೆ. ಇನ್ನು ಹೆಚ್ಚುವರಿ ಕೌನ್ಸಿಲಿಂಗ್ ಜರುಗುವ ದಿನಾಂಕದವರೆಗೆ ಅಥವಾ ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗೆ ನಿವೃತ್ತಿ ಆಗ್ತಕ್ಕಂತಹ ಶಾಲೆಗಳಲ್ಲಿ ನಿವೃತ್ತಿಯ ಹುದ್ದೆಗಳನ್ನು ಕೂಡ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಪರಿಗಣಿಸಿ ಅಂತ ವಿನಂತಿ ಮಾಡಲಾಗಿತ್ತು. ಇದಕ್ಕೆ ಇಲಾಖೆ ಪರಿಗಣಿಸಲಾಗುವುದು ಅಂತ ಹೇಳಿದೆ. ಮತ್ತು ನಿವೃತ್ತಿಯಾಗುವ ಹುದ್ದೆಗಳಿಗೆ ಹೆಚ್ಚುವರಿ ಹುದ್ದೆಗಳನ್ನು ಹೊಂದಾಣಿಕೆಗೊಳಿಸಬೇಕು ಅಂತ ಮನವಿ ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಇದು ಗೊಂದಲಕ್ಕೆ ಅವಕಾಶ ನೀಡುತ್ತದೆ, ಇದಕ್ಕೆ ಸ ಇದು ಸಾಧ್ಯ ಇಲ್ಲ ಅಂತ ಹೇಳಿರುತ್ತದೆ. ಇನ್ನು ನಿಗದಿತ ಮಕ್ಕಳ ಸಂಖ್ಯೆ ಹೊಂದಿರುವ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ದೈಹಿಕ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು, ಹಿಂದಿ ಶಿಕ್ಷಕರು, ಮರಾಠಿ ಶಿಕ್ಷಕರು ಹಾಗೂ ಉರ್ದು ಶಿಕ್ಷಕರನ್ನು ಹೆಚ್ಚುವರಿ ಪ್ರಕ್ರಿಯೆಯಿಂದ ಕೈಬಿಡಲು ವಿನಂತಿ ಮಾಡಿಕೊಳ್ಳಲಾಗಿತ್ತು. ಇದಕ್ಕೆ ಇಲಾಖೆಯು ಹಿಂದಿನ ವರ್ಷಗಳಂತೆ ಪ್ರಕ್ರಿಯೆ ನಡೆಸಲಾಗ್ತಾ ಇದೆ, ಸದರಿ ಶಿಕ್ಷಕರನ್ನು ಹೆಚ್ಚುವರಿ ಪ್ರಕ್ರಿಯೆಯಿಂದ ಕೈಬಿಡಲು ಅವಕಾಶ ಇಲ್ಲ ಅಂತ ತಿಳಿಸಿರುತ್ತದೆ. ಇನ್ನು ತಾಲೂಕಿನಲ್ಲಿ ಸ್ಥಳ ನಿಯುಕ್ತಿಗೊಳಿಸಲು ವಿನಂತಿಸಲಾಗಿತ್ತು. ಇದಕ್ಕೆ ಇಲಾಖೆಯು ನಿಯಮ ಏಳರಂತೆ ಜಿಲ್ಲೆಯೊಳಗೆ ಸ್ಥಳ ನಿಯುಕ್ತಿಗೊಳಿಸಲಾಗುವುದಂತ ಹೇಳಿದೆ. ಇನ್ನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ನಿಯಮಗಳಂತೆ ಶಿಕ್ಷಕರ ಸಂಘದ ಅಥವಾ ನೌಕರರ ಸಂಘದ ಚುನಾಯಿತ ಪದಾಧಿಕಾರಿಗಳಿಗೆ ಹೆಚ್ಚುವರಿಯಿಂದ ವಿನಾಯಿತಿ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ಳಲಾಗಿತ್ತು. ಇದಕ್ಕೆ ಇಲಾಖೆಯು ಕೆ ಸಿ ಎಸ್ ಆರ್ ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರಂತೆ ನಿಯಮಗಳಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ನೀಡಿರುತ್ತದೆ. ಇನ್ನು ರಾಜ್ಯಾದ್ಯಂತ ಖಾಲಿರುವ ಜಿ ಪಿ ಟಿ ಹುದ್ದೆಗಳನ್ನು ಸೇರಿಸಿ ಎಲ್ಲ ಹುದ್ದೆಗಳನ್ನು ಕೌನ್ಸಿಲಿಂಗ್ನಲ್ಲಿ ತೋರಿಸಿ ಹುದ್ದೆ ಕೂಡ ತೆಗೆದುಕೊಳ್ಳಲು ಅವಕಾಶ ನೀಡಬೇಕಾಗಿ ಮನವಿಯನ್ನು ಮಾಡಿಕೊಳ್ಳಲಾಗಿತ್ತು. ಇದಕ್ಕೆ ಇಲಾಖೆಯು ಪ್ರತ್ಯೇಕ ವೃಂದಗಳಂತೆ ಹುದ್ದೆಗಳನ್ನು ಹಂಚಿಕೆ ಮಾಡ್ತಾ ಇದೆ. ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರು ಎರಡೂ ವೃಂದಗಳಲ್ಲಿ ಇರು ಇರುವುದರಿಂದ ಪ್ರತ್ಯೇಕ ವೃಂದವೆಂದು ಪರಿಗಣಿಸಿ ಖಾಲಿ ಹುದ್ದೆಗಳನ್ನು ತೋರಿಸಲು ಸಾಧ್ಯವಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ನೀಡಿರುತ್ತದೆ. ಇನ್ನು ಈಗಾಗಲೇ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಮಕ್ಕಳಿರುವ ಶಾಲೆಯ ಮುಖ್ಯ ಶಿಕ್ಷಕರನ್ನು ಆ ಹುದ್ದೆ ಹಿರಿಯ ಮುಖ್ಯ ಗುರುಗಳ ಹುದ್ದೆಯಿಂದ ಅಂತ ಪರಿಗಣಿಸಿ ಹೆಚ್ಚುವರಿ ಮಾಡತಕ್ಕಂಥದ್ದು ನ್ಯಾಯಸಮ್ಮತವಲ್ಲ. ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರನ್ನು ಅವರ ಬಡ್ತಿ ಕಾರಣದಿಂದ ಅಥವಾ ನಿವೃತ್ತಿ ಕಾರಣದಿಂದ ಅಥವಾ ಅವರು ವರ್ಗಾವಣೆಯಾಗುವವರೆಗೂ ಹುದ್ದೆಯಲ್ಲಿ ಮುಂದುವರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಲಾಗಿತ್ತು.
ಇಲಾಖೆಯು ಕಳೆದ ವರ್ಷದಂತೆ ಮಕ್ಕಳ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥ ಶಾಲೆಗಳಲ್ಲಿ ಹಿರಿಯ ಮುಖ್ಯ ಶಿಕ್ಷಕರನ್ನು ನೀಡಲಾಗಿದೆ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಇನ್ನು ಕಳೆದ ಸಾಲಿನಲ್ಲಿ ಶೂನ್ಯ ದಾಖಲಾಗಿರ್ತಕ್ಕಂಥ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದ ಶಿಕ್ಷಕರನ್ನು ಹೆಚ್ಚುವರಿಯಿಂದ ಹೆಚ್ಚುವರಿ ಅಂತ ಗುರುತಿಸಲಾಗಿದೆ. ಪ್ರಸ್ತುತ ವರ್ಷ ಸದರಿ ಶಾಲೆಗಳಲ್ಲಿ ಮಕ್ಕಳು ದಾಖಲಾಗಿರುವುದರಿಂದ ಅಂಥ ಶಾಲೆಗಳಲ್ಲಿ ಗುರುತಿಸಿರುವ ಹೆಚ್ಚುವರಿ ಶಿಕ್ಷಕರನ್ನು ಹೆಚ್ಚುವರಿಯಿಂದ ಕೈಬಿಡಬೇಕು ಅಂತ ಮನವಿಯನ್ನು ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ನಿಯಮಾನುಸಾರ ನಿಗದಿತ ಮಕ್ಕಳ ಸಂಖ್ಯೆ ಇದ್ದಲ್ಲಿ, ನಿಗದಿತ ಮಕ್ಕಳು ದಾಖಲಾಗಿದ್ದಲ್ಲಿ ಹೆಚ್ಚುವರಿಯಿಂದ ಕೈ ಬಿಡಲಾಗಿದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ನೀಡಿದೆ. ಇನ್ನು ಹೆಚ್ಚುವರಿಯಾಗಿರುವ ಮರಾಠಿ ಮಾಧ್ಯಮದ ಶಿಕ್ಷಕರಿಗೆ ಬೇರೆ ಬೇರೆ ವಲಯಗಳಿಗೆ ಸ್ಥಳ ನಿಯುಕ್ತಿ ಮಾಡದೆ ಅದೇ ವಲಯದಲ್ಲಿ ಸ್ಥಳ ಆಯ್ಕೆಗೆ ಅವಕಾಶ ಕಲ್ಪಿಸಿಕೊಡಬೇಕು ಅಂತ ಮನವಿ ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಅದೇ ಜಿಲ್ಲೆಯೊಳಗೆ ನೀಡಲಾಗ್ತದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ನೀಡಿದೆ. ಇನ್ನು ಒಂದರಿಂದ ಎಂಟನೇ ತರಗತಿ ಇರತಕ್ಕಂಥ ಶಾಲೆಗಳಲ್ಲಿ ಎಂಟನೇ ತರಗತಿಯ ಬೋಧನೆಗಾಗಿ ನೇಮಕಾತಿಯಾಗಿರ್ತಕ್ಕಂಥ T G C T G T ಶಿಕ್ಷಕರನ್ನು ಹಂತ ಹಂತವಾಗಿ ಪ್ರೌಢಶಾಲೆಗೆ ನಿಯುಕ್ತಿಗೊಳಿಸ್ತಾ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಪಿ ಎಸ್ ಟಿ ಪ್ರಾಥಮಿಕ ಶಾಲಾ ಹಂತದ ಶಿಕ್ಷಕರನ್ನು ಹೆಚ್ಚುವರಿ ಮಾಡುತ್ತಿರುವುದನ್ನು ಕೈಬಿಡಬೇಕು ಅಂತ ಮನವಿ ಮಾಡಲಾಗಿತ್ತು. ಆದರೆ ಇದಕ್ಕೆ ಇಲಾಖೆಯು ಮಕ್ಕಳ ಅನುಪಾತದಂತೆ ಮಂಜೂರಾಗಿರತಕ್ಕಂಥ ಹುದ್ದೆಗಳಿಗೆ ಅನುಗುಣವಾಗಿ ಹೆಚ್ಚುವರಿ ಶಿಕ್ಷಕರನ್ನು ಗುರುತಿಸಲಾಗುತ್ತಿದ್ದು, ಪಿ ಎಸ್ ಟಿ ಶಿಕ್ಷಕರ ಮತ್ತು ಟಿ ಜಿ ಟಿ ಶಿಕ್ಷಕರಿಂದ ಪ್ರತ್ಯೇಕವಾಗಿರುತ್ತದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ನೀಡಿರುತ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಜೂನ್ ಮೂವತ್ತಕ್ಕೆ ನಿವೃತ್ತಿ ಆಗ್ತಕ್ಕಂಥ ಶಾಲೆಗಳಲ್ಲಿ ಹೆಚ್ಚುವರಿ ಶಿಕ್ಷಕರನ್ನು ಗುರುತಿಸಿದ್ದಾರೆ. ಅಂಥ ಶಾಲೆಗಳಲ್ಲಿ ನಿವೃತ್ತಿಯಾಗುವ ಶಿಕ್ಷಕರ ಹುದ್ದೆಯನ್ನು ಮಾತ್ರ ಹೆಚ್ಚುವರಿ ಮಾಡಬೇಕೇ ವಿನಃ ವಿನಃ ಉಳಿದ ಶಿಕ್ಷಕರನ್ನು ಹೆಚ್ಚುವರಿಯಾಗಿ ಗುರುತಿಸಬಾರದು ಅಂತಕ್ಕಂತಹ ಮನವಿಯನ್ನು ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಜೂನ್ ಮೂವತ್ತಕ್ಕೆ ನಿವೃತ್ತಿಯಾಗುತ್ತಿರ್ತಕ್ಕಂಥ ಶಿಕ್ಷಕರನ್ನು ಪರಿಗಣಿಸಿ ಹೆಚ್ಚುವರಿಯಿಂದ ಕೈಬಿಡಲಾಗುವುದು ಅಂತಕ್ಕಂಥ ಸ್ಪಷ್ಟನೆಯನ್ನು ನೀಡಿರುತ್ತದೆ. ಇನ್ನು ಮಲೆನಾಡು ಪ್ರದೇಶದಲ್ಲಿ ನಿಯಮಗಳ ವಿರುದ್ಧವಾಗಿ ಕೇವಲ ಶಿಕ್ಷಕರನ್ನು ಹೆಚ್ಚುವರಿ ಮಾಡುತ್ತಿರುವುದು ತೀವ್ರ ಅವೈಜ್ಞಾನಿಕವಾಗಿರುತ್ತದೆ. ವಲಯದಲ್ಲಿರುವವರನ್ನೂ ಕೂಡ ಹಿಂದಿನ ಹಿಂದಿನ ವರ್ಷದ ನಿಯಮಗಳಂತೆ ಹೆಚ್ಚುವರಿ ಪ್ರಕ್ರಿಯೆ ಜಾರಿಗೊಳಿಸಬೇಕು ಅಂತ ವಿನಂತಿ ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಮರುಹಂಚಿಕೆ ಮಾನದಂಡಗಳಂತೆ ಶಿಕ್ಷಕರ ಹುದ್ದೆಗಳನ್ನು ನೀಡಿದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದೆ. ಇನ್ನು ಆಂಗ್ಲ ಮಾಧ್ಯಮ, ಮರಾಠಿ ಮಾಧ್ಯಮ ಮತ್ತು ಭಾಷಾ ಅಲ್ಪಸಂಖ್ಯಾತ ಶಾಲೆಗಳಿಗೆ ಒಂದು ಇಂಗ್ಲೀಷ್ ಹುದ್ದೆ, ಒಂದು ಕನ್ನಡ ಹುದ್ದೆ ಕಡ್ಡಾಯವಾಗಿ ನೀಡಬೇಕಂತ ವಿನಂತಿಯನ್ನು ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಕನ್ನಡ ಹುದ್ದೆಯನ್ನು ಕಡ್ಡಾಯವಾಗಿ ನೀಡಿದೆ, ಆಂಗ್ಲ ಹುದ್ದೆಯನ್ನು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ರೋಸ್ಟರ್ ಪ್ರಕಾರದಂತೆ ನೀಡಿದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದೆ. ಇನ್ನು ಒಂದೇ ಡೈಸ್ ಕೋಡ್ ಕನ್ನಡ ಮತ್ತು ಮರಾಠಿ ಮಾಧ್ಯಮದ ಶಾಲೆಗಳಲ್ಲಿ ಒಂದೇ ಮಾಧ್ಯಮದ ಶಾಲೆಗಳಲ್ಲಿ ಹೆಚ್ಚುವರಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಡೈಸ್ ಕೋಡ್ ಪ್ರತ್ಯೇಕಿಸಿ ಹೆಚ್ಚುವರಿಯಾಗಿ ಪರಿಗಣಿಸಬೇಕಾಗಿ ವಿನಂತಿಯನ್ನು ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಒಂದೇ ಕಾಂಪೌಂಡ್ ಒಳಗಿರುವ ಶಾಲೆಗಳಿಗೆ ಒಂದೇ ಡೈಸ್ ಕೋಡ್ ನೀಡಬೇಕಾಗಿರ್ತಕ್ಕಂಥದ್ದು ಇಲಾಖೆಯ ನಿಯಮ ಆಗಿರುತ್ತದೆ. ಈ ಹಂತದಲ್ಲಿ ಡೈಸ್ ಕೋಡ್ ಪ್ರತ್ಯೇಕಿಸಿ ಹೆಚ್ಚುವರಿ ಪರಿಗಣಿಸಲು ಸಾಧ್ಯವಿಲ್ಲ ಅಂತ ತಿಳಿಸಿರುತ್ತದೆ. ಇನ್ನು ಒಟ್ಟಾರೆಯಾಗಿ ಹೆಚ್ಚುವರಿ ಪ್ರಕ್ರಿಯೆ ಕೈಗೊಳ್ಳುವಾಗ ವಿಷಯವಾರು ಶಿಕ್ಷಕರನ್ನು ಗುರುತಿಸಿ ಹೆಚ್ಚುವರಿ ಪ್ರಕ್ರಿಯೆಯನ್ನು ಕೈಗೊಳ್ಳದೆ ಶಾಲೆಯಲ್ಲಿ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಹಾಗೂ ಕಾರ್ಯನಿರ್ವಹಿಸುತ್ತಿರುವ ಹುದ್ದೆಗಳಿಗನುಸಾರವಾಗಿ ಹೆಚ್ಚುವರಿ ಪ್ರಕ್ರಿಯೆ ಕೈಗೊಳ್ಳಬೇಕಾಗಿ ವಿನಂತಿಯನ್ನು ಮಾಡಲಾಗಿತ್ತು. ಇದಕ್ಕೆ ಇಲಾಖೆಯು ಸದರಿ ಕೋರಿಕೆಯನ್ನು ಮ್ಯಾಪಿಂಗ್ ಪ್ರಕ್ರಿಯೆಯಲ್ಲಿ ಅಳವಡಿಸಲಾಗಿದೆ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ನೀಡಿರುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.